ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 74ನೇ ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೊಮೋ ನೋಡೋತ್ತಿಗೆ ನನಗೆ ಏನು ಅನಿಸುತ್ತೆ ಗೊತ್ತಾ? ಪ್ರೀತಿ ಪ್ರೇಮ ಆಯಿತಾ, ಈ ಸ್ನೇಹ ಸಂಬಂಧಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಜಾಗ ಇಲ್ಲ ಅನ್ಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಜಾಗ ಇಲ್ಲ ಅಂದರೆ ಇಲ್ಲಿ ಎಲ್ಲವೂ ಕೂಡ ಗೇಮಿಗಾಗಿ, ಸರಿಯಾ? ಇಲ್ಲಿ ಎಲ್ಲವೂ ಕೂಡ ಗೇಮಿಗಾಗಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕ್ಯಾಪ್ಟನ್ ಆಗಿರುವಂತಹ ಗೌತಮಿಗೆ ಉಗ್ರಂ ಮಂಜು ಅವರು ಎಲ್ಲೋ ನಾನೊಂದು ರೂಲ್ ಮಾಡ್ತಾ ಇದ್ದಾರೆ, ಓಕೆ ನನ್ನ ವಾಯ್ಸಿಗಿಂತ ಅವ್ರ ವಾಯ್ಸೇ ಕೇಳಿಸ್ತಾ ಇದೆ ಅನ್ನೋ ಒಂದು ಅನುಮಾನ ಬಂದಿದೆ. ಹಾಗಾಗಿ ಉಗ್ರಂ ಮಂಜು ಅವರಿಗೆ ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತಾರೆ ಅವರು, ಬೇಡ ನಮಗೆ ಇದು ಆಯಿತಾ, ಈ ಫ್ರೆಂಡ್ಶಿಪ್ ಅನ್ನೋದೇನಿದೆ ಇದು ಬೇಡ ಇದು ಅಂದರೆ. ಇಲ್ಲಿ ನನಗೆ ಗೌತಮಿ ಮಾತಲ್ಲಿ ಒಂದು ಅರ್ಥ ಆಗ್ತಾ ಇದೆ, ನಾನು ಎಲ್ಲಾದರೂ ಉಗ್ರಂ ಮಂಜು ಅವರಿಗೆ ಮಾತಾಡೋಕ್ಕೆ ಬಿಟ್ಟರೆ, ನನ್ನನ್ನು ರೂಲ್ ಮಾಡೋಕ್ಕೆ ಬಿಟ್ಟರೆ, ಸ್ಯಾಟರ್ಡೆ ಎಪಿಸೋಡಿನಲ್ಲಿ ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ನಮ್ಮ ಭವ್ಯಗೌಡನ್ಗೆ ಯಾವ ರೀತಿ ಹೇಳಿದ್ರು ನೋಡಿ ಬಿಗ್ ಬಾಸ್ ಅವರು, ನೀವು ಜಸ್ಟ್ ಕ್ಯಾಪ್ಟನ್ ಆಗಿದ್ರಿ ಮಾತ್ರ, ನಿಮ್ಮನ್ನು ರೂಲ್ ಮಾಡಿದ್ದು ಯಾರು ಅಂದರೆ ತ್ರಿವಿಕ್ರಮ್ ಅಂತ ಯಾವಾಗ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ, ಅದನ್ನು ನಮ್ಮ ಗೌತಮಿ ತುಂಬ ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಹಾಗಾಗಿ ಈ ಸ್ಯಾಟರ್ಡೆ ಕೂಡ ಸುದೀಪ್ ಸರ್ ಅವರಿಂದ ನಾನು ಬೈಸ್ಕೋಬೇಕಾಗುತ್ತೆ, ಬೇಡ ಫ್ರೆಂಡ್ಶಿಪ್ ಇದ್ದರೆ ಇರಲಿ, ಆಮೇಲೆ ನೋಡ್ಕೊಳ್ಳೋಣ, ಹೊರ್ಗಡೆ ಹೋಗಿ ಗೇಮನ್ನು ಗೇಮ್ ಥರ ಆಡೋಣ, ನಾನು ಒಂದು <laughs> ನನಗೇನು ಈ ವೀಕಿನ ಒಂದು ಕ್ಯಾಪ್ಟನ್ಸಿ ಇದೆಯಲ್ವ, ನಾನು ಅದನ್ನು ನಿರ್ವಹಿಸೋಣ ಅನ್ನೋ ರೀತಿ ಅವರು ನಿರ್ವಹಿಸ್ತಾ ಇದ್ದಾರೆ. ನನಗೆ ಉಗ್ರಂ ಮಂಜು ಅವ್ರು ನೋಡಿ ಸ್ವಲ್ಪ ಬೇಜಾರಾಯಿತು. ಮನುಷ್ಯ ಒಂಥರ ಈ ಜಾಕ್ ಫ್ರೂಟ್ ಥರ ಒಳಗಡೆ ಎಲ್ಲ ಮುಳ್ಳು ಥರ ಕಂಡ್ರು ಒಳಗಡೆ ಮನಸ್ಸು ತುಂಬ ವೀಕು, ಒಂಥರ ಮಗು ಥರ ಮನಸ್ಸಿದೆ ಅಂತ ಉಗ್ರಂ ಮಂಜುರ್ಗೆ ಅನ್ನಿಸ್ತು ನನಗೆ. ಆ ಎಂಡಲ್ಲಿ ಆ ಸೋಫಾ ಮೇಲೆ ಕೂತಿದ್ದು ನೋಡಿದರೆ ನಂಗೆ ಬೇಜಾರಾಯಿತು. ಯಾಕೆ ಅಂತಂದರೆ ಗೌತಮಿ ಅವರು ತುಂಬ ಕ್ಲಿಯರ್ ಆಗಿದ್ದಾರೆ. ತುಂಬ ಕ್ಲಿಯರ್ ಅಂದರೆ ನಾನು ಹೆಚ್ಚು ದಿನ ಇರಬೇಕು, ಫೈನಲಿಗೆ ಹೋಗಬೇಕು. ಇಲ್ಲಿ ಸ್ನೇಹ, ಸಂಬಂಧ, ಪ್ರೇಮ ಇವೆಲ್ಲವೂ ಕೂಡ ನಾವು ಹೊರ್ಗಡೆ ನೋಡ್ಕೊಳ್ಳೋಣ ಅನ್ನೋ ಒಂದು ಮನೋಭಾವಕ್ಕೆ ಬಂದಿದ್ದಾರೆ. ಉಗ್ರಂ ಮಂಜು ಅವ್ರಿಗೂ ನಾನು ಅದನ್ನೇ ಹೇಳ್ತೀನಿ, ಉಗ್ರಂ ಮಂಜು ಅವರೇ ನೀವು ಕೂಡ ಸ್ಟ್ರಾಂಗ್ ಆಗಿ ಗೇಮ್ ಆಡಿ ಅಷ್ಟೇ. ಫ್ರೆಂಡ್ಶಿಪ್ಪು, ಗೆಳತಿ, ಗೆಳೆಯ ಅವೆಲ್ಲ ಹೊರಗಡೆ ಹೋಗಿ ನೋಡ್ಕೊಳ್ಳಿ. ಇವತ್ತು ಕ್ಯಾಪ್ಟನ್ಸಿ ಓಟದಿಂದ ಗೌತಮಿ ಅವರು ಉಗ್ರಂ ಮಂಜು ಅವ್ರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡ್ತಾರೆ, ಆಯಿತಾ? ಯಾಕೆ ಹೊರಗಿಡ್ತಾರೆ ಅಂತಂದರೆ, ಅಕಸ್ಮಾತ್ ಅವ್ರನ್ನ ಹೊರಗಿಡ್ಲಿಲ್ಲ ಅಂತಂದರೆ ಫೇವರಿಸಮ್ ಅಂತಾರೆ ಅನ್ನೋ ಒಂದು ಕಾರಣಕ್ಕೆ ಗೌತಮಿ ಈಗ ಮಾಡಿದ್ರು ಮಾಡಿರ್ಬೋದು. ಇಲ್ಲಿ ಇನ್ನೊಂದು ಚೇಂಜ್ ನೋಡೋಕೆ ನಮಗೆ ಸಿಕ್ತು. ಡೇ 1ಇಂದ ಅಂದರೆ Bigg Boss Kannada season 11 launching ಡೇಯಿಂದ ಇಲ್ಲಿವರೆಗೂ ಯಾವಾಗಲೂ ಒಂದೇ ಟೀಮಲ್ಲಿ ಗೇಮ್ ಆಡ್ತಾ ಬರ್ತಿದ್ದಂತಹ ನಮ್ಮ ತ್ರಿವಿಕ್ರಮ್ ಮತ್ತು ನಮ್ಮ ಜಿಲೇಬಿ ರಾಣಿ ಭವ್ಯಗೌಡವರು ಒಂದೇ ಟೀಮಲ್ಲಿರೋರು. ನೀವು ಯಾವುದೇ ಒಂದು ಟಾಸ್ಕ್ ತಗೊಂಡ್ರು ಒಂದೇ ಟೀಮಲ್ಲಿರೋರು. ಪ್ರಪ್ರಥಮ ಬಾರಿಗೆ ನಮ್ಮ ತ್ರಿವಿಕ್ರಮ್ ಅವರು ಟೀಮನ್ನು ಬದಲಾಯಿಸಿದ್ದಾರೆ. ಇವರು ಅಂದರೆ ಬೇರೆ ಟೀಮಿಗೆ ಬಂದಿದ್ದಾರೆ. ಅಂದರೆ ಗೌತಮಿ ಟೀಮಿಗೆ ಮತ್ತು ಹನುಮಂತು ಟೀಮ್ ಏನಿದೆ, ಈ ಗೌತಮಿ ಹನುಮಂತು ಟೀಮಲ್ಲಿ ಆಯ್ಕೆ ಮಾಡ್ಕೊಳೋ ಪ್ರಕ್ರಿಯೆಯಲ್ಲಿ ಸಮ್ ಅಂದರೆ ಒಂದೊಂದು ವರ್ಡ್ಸ್ ಕೊಡ್ತಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಆ ವರ್ಡ್ಸ್ ಪ್ರಕಾರವಾಗಿ ಇವರು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಒಂದೊಂದು ಟೀಮಿಗೆ ಅವರ ಆ ಒಂದೊಂದು ಏನು ಬರುತ್ತೆ ಆ ಒಂದು ವರ್ಡ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಹನುಮಂತು ಮತ್ತು ಗೌತಮಿ. ಅದು ಫಸ್ಟ್ ಪ್ರಪ್ರಥಮ ಬಾರಿಗೆ ನಮ್ಮ ತ್ರಿವಿಕ್ರಮರು ಭವ್ಯಗೌಡನ್ನ ಬೇರೆ ಟೀಮಲ್ಲಿ ಬಿಟ್ಟು ಗೇಮ್ ಆಡ್ತಾ ಇದ್ದಾರೆ. ಇಲ್ಲಿಂದಲೇ ಇವರಿಗೆ ಗುಡ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವರಿಗೆ. ನಾನು ತ್ರಿವಿಕ್ರಮ್ ಅವ್ರಿಗೆ ನಿನ್ನೆ ಒಂದು ಫುಲ್ ಎಪಿಸೋಡ್ ರಿವ್ಯೂ ಮಾಡತ್ತಿಗೂ ನಾನು ಹೇಳಿದ್ದೆ, ತ್ರಿವಿಕ್ರಮ್ ಅವರು ಭವ್ಯಗೌಡನ ಆಟ ಅವ್ರು ಆಡ್ತಾರೆ, ಅವ್ರೇನು ಚಿಕ್ಕ ಮಗು ಅಲ್ಲ, ಅವ್ರ ಆಟ ಅವ್ರು ಆಡೋಕ್ಕೆ ಬಂದಿದ್ದಾರೆ, ಅವ್ರು ಆಡ್ಕೊಂತಾರೆ, ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಗೇಮನ್ನು ನೀವು ಆಡಿ, ವೆರಿ ಸೂನ್ ಫೈನಲ್ ಬರುತ್ತೆ, ಅಲ್ಲಿಗೆ ನೀವು ರೀಚ್ ಆಗಬೇಕು, ಡೆಡ್ ಎಂಡಿಗೆ ನೀವು ಅಲ್ಲಿರಬೇಕು ಅಂದರೆ ಓಪನ್ ಅಪ್ ಆಗಿ ಮಾತಾಡಿ, ರೀಸನ್ ಕೊಡಿ, ತೆಗೆದು ಬಿಡ್ತಾ ಇರಿ, ಆಯಿತಾ? ಯಾಕೆಂದರೆ ನಿನ್ನೆ ಎಪಿಸೋಡ್ ಎಂಡಲ್ಲಿ ಧನರಾಜ್ ಅವ್ರು ಹೇಳೋ ರೀತಿ ತ್ರಿವಿಕ್ರಮ್ ಅವರು ತುಂಬ ಆಯಿತಾ ಪುಕ್ಲ ಪುಕ್ಲ ಅವನು, ನಾನು ರಜತ್ತರ ವಿರುದ್ಧವಾಗಿ ಆಟ ಆಡ್ತಾರೆ ಆಯಿತಾ, ಮಾತಿಗೆ ಮಾತು ಕೊಡ್ತಾರೆ ಆಯಿತಾ, ತುಂಬ ಸ್ಟ್ರಾಂಗಾಗಿ ಪ್ಲೇ ಮಾಡ್ತಾರೆ ಅಂದ್ಕೊಂಡಿದ್ದೆ. ಬಟ್ಟು ರಜತ್ಗೆ ಎದ್ರಿ ಅವರು <laughs> ರಜತನ್ನ ಅವ್ರ ಗುಂಪಲ್ಲಿ ಸೇರಿಸ್ಕೊಂಡು ರಜತ್ಗೆ ಬಕೆಟ್ ಹಿಡಿಯೋ ರೀತಿ ಕಾಣ್ತಾ ಇದೆ ತ್ರಿವಿಕ್ರಮ್ ಅವರು, ಬಯ್ಯ ಬಯ್ಯ ಅಂತೇಳಿ ನಮ್ಮ ಧನರಾಜ್ ಅವರು ಹೇಳ್ತಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರೇ, ನೀವು ಕುಗ್ಗ ಅಂತ ಅವಶ್ಯಕತೆಯೇ ಇಲ್ಲ. ಯಾಕೆ ಕುಗ್ಬೇಕು? ವಾಯ್ ಯಾಕೆ ಕುಗ್ತೀರಾ? ರಜತ್ನ ಆಯಿತಾ ನೀವು ನಿಮ್ಮ ಒಂದು ಸಗ ಕಂಟೆಸ್ಟೆಂಟ್ ಥರ ನೋಡಿ, ಓಕೆ, ನಿಮ್ಮ ಥರನೇ ಅವರು ಒಂದು ಕಂಟೆಸ್ಟೆಂಟು ಆಯಿತಾ, ಅವರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿದ್ದಾರೆ ಅಂತಂದಾಗ ನೀವು ಅವ್ರನ್ನ ಎದುರ್ಸಕ್ಕೆ ನೋಡಿ, ಅವ್ರ ಹತ್ರ ಪೈಪೋಟಿ ಮಾಡಿ, ಟಕ್ಕರ್ ಕೊಡಿ. ನಾನು ಇದನ್ನು ತ್ರಿವಿಕ್ರಮ್ ಅವರಿಗೆ ಹೇಳ್ತೀನಿ. ಇವತ್ತಿನ ಪ್ರೋಮೋ ನೋಡಿದಾಗ ನನಗನ್ಸೋ ಪ್ರಕಾರವಾಗಿ ಗೇಮು ಈಗ ನಿಜವಾಗ್ಲೂ ಒಂದು ಬಿಗ್ ಬಾಸಿನ ಬಿಸಿ ತಡ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಆಟದಲ್ಲಿ ಅವ್ರದ್ದೇ ಆದ ಒಂದು ಛಾಪು ಮೂಡ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಹನುಮಂತು ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಅವರು ಕೂಡ ಗೇಮಲ್ಲಿ ಅವ್ರನ್ನ ತೊಡಗಿಸ್ಕೊಳ್ತಾ ಇದ್ದಾರೆ ಹೆಚ್ಚಾಗಿ. ಓಕೆ, ನಾವು ಈ ಬಿಗ್ ಬಾಸ್ ಮನೇಲಿ ಸರ್ವೈವ್ ಆಗಬೇಕು ಅಂದರೆ ನಾವು ನಮ್ಮ ಕಡೆಯಿಂದ ಒಂದು ಹೆಚ್ಚಿನ ಪ್ರಯತ್ನ ಪಡಬೇಕು ಅಂತ ಅವರೂ ಪಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲರೂ. ಆಮೇಲೆ ಮೋಕ್ಷಿತ ಕೂಡ ತನ್ನ ಸ್ಟ್ಯಾಂಡ್ ಮೇಲೆ ತಾನು ನಿಂತಿದ್ದಾರೆ, ತನ್ನ ಗೇಮನ್ನು ತಾನು ಆಡ್ತಾ ಇದ್ದಾರೆ. ಇಲ್ಲಿ ಇದು ವ್ಯಕ್ತಿತ್ವದ ಗೇಮ್ ಆಗಿರೋದ್ರಿಂದ ನನಗನ್ಸೋ ಪ್ರಕಾರವಾಗಿ ಮೋಕ್ಷಿತ ಅಯ್ಯೋ ನಾನು ಹೊರಗಡೆ ಹೋಗ್ತೀನಿ, ನನ್ನ ಆಟ ಚೇಂಜ್ ಮಾಡ್ಕೋಬೇಕು ಆ ರೀತಿ ಏನಿಲ್ಲ. ಅವ್ರು ಹೇಗಿದ್ರು ಡೇ ಒನ್ನಿಂದ ಇಲ್ಲಿ ತನಕ ಹಂಗೆ ಇದ್ದಾರೆ, ಅವ್ರು ಹಂಗೆ ಗೇಮ್ ಆಡ್ತಾ ಇದ್ದಾರೆ, ಹಂಗೆ ಆಡ್ತಾರೋ ಕೂಡ, ಸರಿಯಾ? ಅದೇ ರೀತಿ ಶಿಶಿರ್ ಅವ್ರ ವಿಷಯಕ್ಕೆ ಬಂದರೆ, ಶಿಶಿರ್ ಅವರು ಒಂದು ಸ್ವಲ್ಪ ಸಟಲ್ಡ್ ಗೇಮರ್ ಅಂತಲೇ ಹೇಳ್ಬೋದು. ಸಟಲ್ಡಾಗಿ ಗೇಮ್ ಆಡ್ತಾಯಿದ್ದಾರೆ. ಅವರು ಕೂಡ ನಿನ್ನ ಮುಂದೆ ಸ್ವಲ್ಪ ಸ್ಟ್ರಾಂಗಾಗಿ ಪ್ಲೇ ಮಾಡಬೇಕು ಅಂತೀನಿ. ಬಟ್ ಇವತ್ತಿನ ಪ್ರೋಮೋ ನೋಡಿದಾಗ ಅನ್ಸೋದಿಷ್ಟೇ, ಇಲ್ಲಿ ಪ್ರೀತಿ ಪ್ರೇಮ ಆಯಿತಾ ಸ್ನೇಹ ಸಂಬಂಧಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಜಾಗವಿಲ್ಲ ಅನ್ನೋ ನನಗೆ ಅರ್ಥ ಆಗ್ತಾ ಇದೆ. ಯಾಕೆಂದರೆ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಆ ಒಂದು ಬಾಂಡಿಂಗ್ಸ್ನ ನೀವು ಬೆಳೆಸ್ಕೊಳ್ಳಿ, ತಪ್ಪಿಲ್ಲ. ನಾನು ಯಾರ್ದೂ ಯಾಕೆ ಅಂತಂದರೆ ಅದು ಬೇಕು, ಒಂದು ರೂಪ್ ಕೆಳಗಡೆ ಇದ್ದಾಗ ಒಂದು ಸಂಬಂಧ ಬಿಲ್ಡ್ ಆಗುತ್ತೆ, ನಾವು ಏನೂ ಮಾಡೋಕ್ಕಾಗಲ್ಲ ಆಯಿತಾ. ಅದು ಸ್ನೇಹ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಏನಾದರೂ ಆಗಿರ್ಬೋದು, what ever. ನಾನು ಹೇಳೋದೇನೆಂದರೆ ಇಲ್ಲಿ ಸ್ವಲ್ಪ ಗೇಮ್ ಕಡೆ ನೀವು ದೃಷ್ಟಿನ ಕೊಡಬೇಕು. ಅಂದರೆ ನಿಮ್ಮ ದೃಷ್ಟಿ ಗೇಮ್ ಮೇಲಿರಬೇಕು. ನೀವು ಗೇಮನ್ನು ಎಷ್ಟು ಸಕ್ಸಸ್ಫುಲ್ಲಾಗಿ ಪ್ಲೇ ಮಾಡ್ತೀರಾ, ಎಷ್ಟು ನೀವು ಆಯಿತಾ ಈ ಮನೆಯಲ್ಲಿ ಸರ್ವೈವ್ ಆಗೋಕ್ಕೆ ನೀವು ಪಡುವಂತಹ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಕ್ಕುತ್ತೆ. ಯಾಕೆ ಅಂತಂದರೆ ಇಲ್ಲಿ ತುಂಬ ಗುಂಪುಗಾರಿಕೆ, ತುಂಬ ಒಬ್ರಿಗೊಬ್ರು ಬಕೆಟ್ ಹಿಡಿಯೋದು ಆಯಿತಾ, ಗೆಳತಿ ಗೆಳೆಯ ಅನ್ನೋ ಒಂದು ನೆಪದಲ್ಲಿ ಒಬ್ಬರಿಗೆ ಒಬ್ಬರು ಆಯಿತಾ ಅಂದರೆ ಸಪೋರ್ಟಿಂಗ್ ಮಾಡೋಕ್ಕೆ ಹೋದರೆ ಗೇಮಲ್ಲಿ ಅದೇ ರಾಜ ಯುವರಾಣಿ ಟಾಸ್ಕ್ ಆಯ್ತಲ್ಲ, ಆ ರೀತಿ ಟಾಸ್ಕಿಗೆ ಮರ್ಯಾದೆನೇ ಇಲ್ದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ಬಿಗ್ ಬಾಸ್ ಅವರು ಈ ವೀಕಿಂದ ತುಂಬ ಚೆನ್ನಾಗಿ ನಾಜೋಕಾಗಿ ಆಯಿತಾ ಟೀಮ್ಗಳನ್ನ ಬದಲಿಸ್ತಾ ಇದ್ದಾರೆ. ಅಲ್ಲಿ ಒಬ್ಬೊಬ್ಬರ ಅಭಿಪ್ರಾಯಗಳು ಕೂಡ ಬದಲಾಗ್ತಾ ಇದ್ದಾವೆ. ಯಾಕೆ ಅಂತಂದರೆ ಉಗ್ರಂ ಮಂಜು ಅವ್ರವ್ರ ಗೇಮ್ನ ಅವ್ರು ತುಂಬ ಚೆನ್ನಾಗಿ ಆಡ್ತಾ ಇದ್ರು ಕೂಡ ಎಲ್ಲೋ ನಮಗೆ ಏನನ್ಸೋದು ಗೊತ್ತಾ, ಗೌತಮಿ ಅವ್ರಿಗೆ ತುಂಬ ಫೇವರ್ ಆಗಿದ್ದಾರೆ ನಾವು ಉಗ್ರಂ ಮಂಜು ಅವರು ಅನ್ನೋದು. ಇವತ್ತಿನ ಒಂದು ಪ್ರೋಮೋ ನೋಡಿದಾಗ ಅನಿಸ್ತಾ ಇದೆ, ಉಗ್ರಂ ಮಂಜು ಅವರು ಎಷ್ಟೇ ಗೌತಮಿಗೆ ಫೇವರ್ ಆಗಿದ್ರು ಕೂಡ ಗೌತಮಿ ಉಗ್ರಂ ಮಂಜು ಅವರಿಗೆ ಫೇವರ್ ಆಗಿರ್ತಾರ ಅಂತ ಕೇಳಿದ್ರೆ ಖಂಡಿತವಾಗೂ ಇರಲ್ಲ. ಯಾಕೆಂದರೆ ಗೌತಮಿ ಈ ವಿಷಯದಲ್ಲಿ ಕ್ಲಿಯರ್ ಆಗಿದ್ದಾರೆ. ನಾನು ವಾರದ ಕತೆ ಅಂದರೆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಅವರು ಕೇಳುವ ಕ್ವಶನ್ನಿಗೆ ಆಯಿತಾ ನನ್ನ ಹತ್ರ ಆನ್ಸರ್ ಇರಲ್ಲ. ಯಾಕೆಂದರೆ ಅವರು ನಿಮಗೆ ಗೊತ್ತು ಸ್ಟ್ರೈಟ್ ಫಾರ್ವರ್ಡಾಗಿ ಕೇಳ್ತಾರೆ ಸುದೀಪ್ ಸರ್ ಅಂತ. ಯಾಕೆಂದರೆ ಭವ್ಯಗೌಡ ಕ್ಯಾಪ್ಟನ್ ಆಗಿದ್ದಾಗಲೂ ಕೂಡ ಅವರು ಆ ವಾರದ ಸ್ಯಾಟರ್ಡೆ ಎಪಿಸೋಡಲ್ಲಿ ಕೇಳೇ ಬಿಟ್ರು ಆಯಿತಾ, ಜಸ್ಟ್ ನೀವು ಕ್ಯಾಪ್ಟನ್ ಆಗಿದ್ರೆ ಅಷ್ಟೇ, ನಿಮ್ಮನ್ನು ಮುನ್ನಡೆಸಿದ್ದು ತ್ರಿವಿಕ್ರಮ್ ಅವರು ಅಂತ ಬಾಯ್ಬಿಟ್ಟು ಕೇಳಿದರು ಆಯಿತಾ ಸುದೀಪ್ ಸರ್ ಅವರು. ಹಾಗಾಗಿ ಗೌತಮಿ ಇದೊಂದು ಪಾಯಿಂಟನ್ನು ತಲೆಯಲ್ಲಿ ಇಟ್ಕೊಂಡು ಉಗ್ರ ಮಂಜು ಅವರಿಂದ ದೂರ ಇರಬೇಕು, ನನ್ನ ಕ್ಯಾಪ್ಟನ್ಸಿನ ನಾನು ತುಂಬ ಚೆನ್ನಾಗಿ ನಿರ್ವಹಣೆ ಮಾಡಬೇಕು ಅಂತ ಅವರು ಮಾಡ್ತಾ ಇದ್ದಾರೆ. ಇದ್ರಲ್ಲಿ ತಪ್ಪೇನೂ ಇಲ್ಲ, ತಪ್ಪು ಹುಡ್ಕಕ್ಕೂ ಏನೂ ಇಲ್ಲ. ಇಲ್ಲಿ ನಾನು ಉಗ್ರ ಮಂಜು ಅವರಿಗೆ ಹೇಳೋದೇನು ಅಂದರೆ, ಉಗ್ರ ಮಂಜು ಅವರೇ ಗೆಳತಿ ಅನ್ನೋದನ್ನು ಪಕ್ಕಕ್ಕಿಟ್ಟು ನಿಮ್ಮ ಗೇಮನ್ನು ನೀವು ಆಡಿ, ಮಂಕ ಕೂರಬೇಡಿ. ಇವೆಲ್ಲ ಅನಿಸುತ್ತೆ, ಬೇಜಾರಾಗುತ್ತೆ, ಛೇ ನಾನೆಷ್ಟು ಸಪೋರ್ಟ್ ಮಾಡಿದ್ದೆ ಅವಳಿಗೆ, ನನಗೆ ಹಿಂಗೆ ಮಾಡೋದ್ಲಲ್ಲ, ಅವೆಲ್ಲ ಇರ್ತವೆ ಮನಸ್ಸಲ್ಲಿ. ಅವನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ. ಮೂವ್ ಆನ್, ಗೇಮ್ ಆಡಿ, ಸೂಪರ್ ಡೂಪರಾಗಿ ಗೇಮ್ ಆಡಿ, ನಿಮ್ಮ 100% ಕೊಡಿ ಅಂತ ಉಗ್ರ ಮಂಜು ಅವ್ರಿಗೆ ಹೇಳ್ತೀನಿ. ಎಲ್ಲವೂ ಕೂಡ ಅಷ್ಟೇ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಬಂಧಗಳು ಕೂಡ ಒಂದು ಗೇಮಿನ ಮೇಲೆ ನಿಂತಿದೆ. ಯಾಕೆಂದರೆ ಇದು ಒಂದು ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋ ಅಲ್ಲಿ ನೀವು ನಿಮ್ಮನ್ನು ಆಯಿತಾ ಪ್ರೂವ್ ಮಾಡ್ಕೊಳಕ್ಕೆ ಬಂದಿದ್ದೀರಾ. ಇಲ್ಲಿ ಯಾರನ್ನೂ ಕೂಡ ನಿಮ್ಮ ಜೊತೆ ಆಯಿತಾ ಕರ್ಕೊಂಡೋಗಕ್ಕೆ ಬಂದಿಲ್ಲ, ಯಾರಿಗೂ ಕೂಡ ಗೇಮ್ ಹೇಳ್ಕೊಡಕ್ಕೆ ಬಂದಿಲ್ಲ, ಯಾರನ್ನೂ ಕೂಡ ಜೊತೇಲಿ ಇಟ್ಕೊಂಡು ಸೇಫ್ ಮಾಡೋಕ್ಕೆ ಬಂದಿಲ್ಲ. ಯಾಕೆ ಅಂದರೆ ಇದು ನೀವು ಒಳಗಿರಬೇಕೋ ಬೇಡವಾ ಅಂತ ತೀರ್ಮಾನ ಮಾಡೋದು ನಮ್ಮ ಪ್ರೇಕ್ಷಕರು. ಹಾಗಾಗಿ ನಮ್ಮ ಪ್ರೇಕ್ಷಕರು ಹಾಕುವಂತಹ ಓಟು ನಿಮಗೆ ಸಿಗಬೇಕು ಅಂದರೆ ನೀವು ಅಲ್ಲಿ ಆನೆಸ್ಟಾಗಿ ಜೆನ್ಯೂನಾಗಿ ಗೇಮ್ ಆಡಿ ಅಂತ ಹೇಳ್ತಾ ನನ್ನ ಈ ಒಂದು ಪ್ರೋಮೋ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.